ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಪ್ರಪ್ರಥಮ ಬಾರಿಗೆ ಶಿರಸಿಗೆ ಆಗಮಿಸಿ ಅರಣ್ಯ ಮಹಾವಿದ್ಯಾಲಯದ ಮಕ್ಕಳೊಂದಿಗೆ ಸಂವಾದ ನಡೆಸಿದ ಉಪರಾಷ್ಟ್ರಪತಿ ಜಗದೀಪ್ ಧನಕರ್. ಮಂಜುಗುಣಿ ಗಂಗಾವಳಿ ಸೇತುವೆ ಕಾಮಗಾರಿಗೆ ಬಂದೋಬಸ್ತ್ ಒದಗಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ ಶಾಸಕ ಸತೀಶ್ ಶೈಲ್. ಇಸ್ಪೀಟ್ ಅಡ್ಡೆ ಮೇಲೆ ದಾಳಿ, ಎಂಟು ಜನರ ಮೇಲೆ ಪ್ರಕರಣ ದಾಖಲಿಸಿ ಇಪ್ಪತ್ತೈದು ಸಾವಿರದ ನೂರ ನಲವತ್ತು ರೂಪಾಯಿ ವಶಕ್ಕೆ ಪಡೆದ ಪೊಲೀಸರು. ಉತ್ತರ ಕನ್ನಡ ಜಿಲ್ಲಾ ಜಾಗೃತ ಮತ್ತು ಉಸ್ತುವಾರಿ ಸಮಿತಿಗೆ ಆಯ್ಕೆಯಾದ ಡಾಕ್ಟರ್ ರಿಯಾಜ್ ಸಾಗರ್. ಎಸ್ ಎಸ್ ಎಲ್ ಸಿ ಯಲ್ಲಿ ರಾಜ್ಯಕ್ಕೆ ಏಳನೇ ಸ್ಥಾನ ಪಡೆದ ಬಡ ಆಟೋ ಚಾಲಕನ ಮಗಳಾದ ದೀಪ್ತಿ ಜೋಗಳೆಕರ್. ನಗರ ಪೊಲೀಸ್ ಠಾಣೆಗೆ ಗೇಟ್ ಕೊಡುಗೆ ನೀಡಿದ ಕೆನರಾ ಬಾರ್ ಬಿಲ್ಡಿಂಗ್ ಮತ್ತು ಸೆಂಟ್ರಿಂಗ್ ಅಸೋಸಿಯೇಷನ್. ತ್ರಿವೇಣಿಯಲ್ಲಿ ಮಿಂದೆದ್ದು ಕ್ಷೇತ್ರ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಸಲ್ಲಿಸಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಕ್ರಿಶ್ಚಿಯನ್ ಸಮುದಾಯದ ಮೊದಲ ನ್ಯೂರೋ ಸರ್ಜನ್ಗೆ ಡಾನ್ ಬಾಸ್ಕೋ ಚರ್ಚಿನಲ್ಲಿ ಗೌರವದ ಸನ್ಮಾನ. ಮತ್ತು ನಾವು ಹಿಂದೂ ಎಂದು ಗರ್ವದಿಂದ ಹೇಳಬೇಕು, ಹಿಂಜರಿಕೆ ಪಟ್ಟುಕೊಳ್ಳಬಾರದು: ವೇದಾ ಕುಲಕರ್ಣಿ. ಭಾರತದ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಪ್ರಪ್ರಥಮ ಬಾರಿಗೆ ಶಿರಸಿಗೆ ಆಗಮಿಸಿ ಅರಣ್ಯ ಮಹಾವಿದ್ಯಾಲಯದಲ್ಲಿ ದೇಶ ಕಟ್ಟುವಿಕೆಯಲ್ಲಿ ಅರಣ್ಯ ವಿಜ್ಞಾನದ ಪಾತ್ರದ ಕುರಿತು ಶಿಕ್ಷಕರ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಏರ್ಪಡಿಸಲಾಗಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಬಳಿಕ ಅವರು ಹೆಲಿಕಾಪ್ಟರ್ ಮೂಲಕ ಸಿದ್ದಾಪುರಕ್ಕೆ ತೆರಳಿದರು. ಉಪರಾಷ್ಟ್ರಪತಿಗಳ ಕರ್ತವ್ಯಾಧಿಕಾರಿ ರಾಜೇಶ್ ನಾಯ್ಕ್ ಇವರ ತಾಯಿ ಸಾವಿನ ಹಿನ್ನೆಲೆಯಲ್ಲಿ ಅವರಿಗೆ ಸಾಂತ್ವನ ಹೇಳಲು ಉಪರಾಷ್ಟ್ರಪತಿಗಳು ಸಿದ್ದಾಪುರಕ್ಕೆ ತೆರಳಿದರು.
अरे, मैं बता रहा हूँ, आगे जाइए।
न्यूज वाले, मीडिया वाले।
आगे, आगे, आगे। अरे, और मूव करो, और आगे जाइए, और आगे जाइए, आगे जाइए मैम, आगे जाइए, please, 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 please.
I request you to come.
Thank you. Now I request Sri Mankal Vaidya ji to felicitate Doctor Srimati Sudesh Dhankar, Dhankar Madam.
ಇಲ್ಲ, ಇದು ಕರೆಕ್ಟ್ ಫ್ರೇಮ್ ಇದೆ.
We are presenting the spice of the Western Ghats to Madam. Now I request our Honorable Vice Chancellor of U S Dharwad May address.
Respected Honorable Vice President of India, Sri Jagdeep Dhankhar ji, entire academic community, we are equally honored.
Mankal S Vaidya ji, वो राज्यसभा में सभापति के रूप में जो मेरी पीड़ा है, जो मुश्किल है, उसको समझते हैं। ये मेरे हमदर्द हैं। Is a very talented person. Shri Bhimanna T Naik, one of the richest biodiversity region, not only in Bharat, but in the entire world. जब ऐसा वातावरण हो तो क्लासरूम्स के दीवार नहीं होती है, दीवार के बाहर भी आप देख सकते हो।
Because this is one classroom here which is open, breathing and brimming with life, uniquely is surrounded by nature, and nature in its most pristine form, and brimming with life, uniquely is surrounded by nature, and nature in its most pristine form. यहाँ का नजारा ही कुछ और है, वातावरण हर्ष और उल्लासित कर देता है। The air here, Sirsi की जो हवा है, उस हवा के अंदर क्या क्या सुगंध आती है। Cardamom, pepper, betel leaves and vanilla. These spices have defined our culinary identity for centuries and have accounted for. वो इन्हीं से हुआ था। यह एक ऐसा इलाका है जहां वातावरण अपने आप बोलता है। वातावरण के संपर्क में आते ही आप अजीब सुगंध महसूस करते हो।
ಕಾರವಾರದ ಶಾಸಕರಾದ ಸತೀಶ್ ಶೈಲ್ ಇವರು ತಮ್ಮ ಕಚೇರಿಯಲ್ಲಿ ಮಂಜುಗುಣಿ ಗಂಗಾವಳಿ ಸೇತುವೆ ಕಾಮಗಾರಿಯ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಭೂಮಾಲೀಕರ ಪ್ರಸ್ತಾವನೆ ಪಾವತಿ ಹಂತದಲ್ಲಿದ್ದು ಬಂದ ತಕ್ಷಣ ಪಾವತಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು ಮತ್ತು ಮಂಜುಗುಣಿ ಸೇತುವೆ ಕಾಮಗಾರಿ ಪೂರ್ಣಗೊಳ್ಳುವವರೆಗೂ ನಾಲ್ಕು ಜನ ಸಿಬ್ಬಂದಿಗಳನ್ನು ನೇಮಿಸಿ ಸೂಕ್ತ ಬಂದೋಬಸ್ತ್ ಒದಗಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಯರವಾಡಿ ಬ್ರಿಡ್ಜ್ ಮತ್ತು ಶಿರೂರು ಗುಡ್ಡ, ಈ ಮೂರು ವಿಷಯದ ಸ ಬಗ್ಗೆ ಒಂದೊಂದಾಗಿ ಸುದೀರ್ಘವಾಗಿ ಚರ್ಚೆ ಮಾಡಿಸಲಾಯಿತು. ಈ ಒಂದು ನಮ್ಮ ಮಂಜುಗುಣಿ ಏನು ಬ್ರಿಡ್ಜ್ ಇದೆ, ಅಲ್ಲಿ ಇರುವಂಥ ಅಡಚಣೆಗಳ ಬಗ್ಗೆ ಇವತ್ತು ಕೇಳಿದಾಗ ಸ ಹಲವಾರು ಜಮೀನುಗಳಿಗೆ ಒಂದನೇ ಸಲ ಪೇಮೆಂಟ್ ಆಗಿದೆ, ಓನ್ಲಿ ಅದನ್ನು ರಿಲೀಸ್ ಮಾಡುವ ಹಂತದಲ್ಲಿದೆ. ಅದು ಸುಮಾರು ಅಮೌಂಟ್ ಸಾಧಾರಣ ಅದು ತೊಂಬತ್ತೆಂಟು ಎರಡು ಬಾರ್ ಸರ್ವೆ ಎರಡು, ತೊಂಬತ್ತೆಂಟು ಬಾರ್ ಸರ್ವೆ ಆರು ಇದರ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಾಕಿ ಇರುವುದು ಮಾತ್ರ ಇದು ಎರಡು ಮಾತ್ರ. ಈ ಎರಡರ ಒಂದು ಇದನ್ನು ಒಂದು ನಾವು ಪ್ರೊಸೀಡಿಂಗ್ಸನ್ನು ಮಾಡಿ ಟಿಪ್ಪಣಿಯನ್ನು ಮಾಡಿದ್ದೇವೆ. Shortly we will release that fund also. ಆಮೇಲೆ ಇವತ್ತು ಮೀಟಿಂಗ್ನಲ್ಲಿ ನಾವು ಮಾನ್ಯ ತಹಶೀಲ್ದಾರ್ ಅವರು ಮತ್ತು ಮಾನ್ಯ executive engineer K R D I L ಮತ್ತು ಆಮೇಲೆ ಕೆ ಆರ್ ಕೆ ಆರ್ ಯಾವುದು ಅವರ D R K R I D L ಮತ್ತು ಎ ಡಿ ಆರ್ ಎಲ್, ಆಮೇಲೆ R D K R D C L ಅದು Karnataka Rural Development Corporation of India. ಆಮೇಲೆ ಇಲ್ಲಿ ಯಾರಿಗೆ ನಮ್ಮ ಸಿ ಆರ್ ಜೆಡ್ನವ್ರಿಗೆ ಕರೆದಿಸಿದ್ವಿ, ಆಮೇಲೆ ನಮ್ಮ ಪೋರ್ಟ್ನವರಿಗೂ ಕರೆಸಿದ್ದೇವೆ. ಅದನ್ನು ಸುದೀರ್ಘವಾಗಿ ಚರ್ಚೆ ಮಾಡಿ ಇವತ್ತು ಆ್ಯಕ್ಚುಲಿ ನಾವು ಡಿ ಎಸ್ ಪಿ ಅವ್ರ ಹತ್ರ ಮಾತಾಡಿಸಿದ್ದೇವೆ. ಇದು ಆ್ಯಕ್ಚುಲಿ ನಮ್ಮದು ಏನಾಗಿತ್ತು, ಒಂದನೇ ತಾರೀಕಿಗೆ ನಾವು ಲೋಕಾರ್ಪಣೆ ಮಾಡುವಂಥ ವಿಚಾರದಲ್ಲಿತ್ತು. ಮಧ್ಯದಲ್ಲೇ ಈ ಥರ ಜನರ ಒಂದು ಅಬ್ಜೆಕ್ಷನ್ ಮೇರೆಗೆ ನಿಲ್ಲಿಸಿದ್ವಿ. ಈಗ ಇದನ್ನು ಕ್ಲಿಯರ್ ಮಾಡುವ ಹಂತದಲ್ಲಿ ನಾವೆಲ್ಲ ಡಿಸ್ಕಷನ್ ಮಾಡಿಕೊಂಡು ಎಲ್ಲ ಸಿ ಇ ಅವ್ರ ಹತ್ರ ಮಾತಾಡಿದ್ದೇವೆ. There is no issue at all. ಇದನ್ನು ಇಮಿಡಿಯೇಟ್ಲಿ ಇವತ್ತು ನಾವು ಮಧ್ಯಾಹ್ನ ನಾವು ತಹಶೀಲ್ದಾರರು ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ ಎಲ್ಲರೂ ಪೋರ್ಟ್ ಡಿಪಾರ್ಟ್ಮೆಂಟ್ ಎಲ್ಲರೂ ಹೋಗಿ ಜನರಿಗೆ ತಿಳಿಸ್ತೇವೆ, ನೋಡಿ ನಾವು ಇದನ್ನು ಮಾಡ್ತಾ ಇದ್ದೇವೆ, ನಿಮ್ಮ ಪೇಮೆಂಟ್ ಬರ್ತದೆ ಅಂತ ತಿಳ್ಕೊಂಡು ಆ ಟಿಪ್ಪಣಿನೂ ಸಹ ಕೊಡ್ತಾ ಇದ್ದೇವೆ. ಅದರ ಮೇಲೂ ಹೆಚ್ಚು ಪ್ರಾಬ್ಲಮ್ ಆದರೆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆದಂಗೆ ಆಗ್ತದೆ. ಯಾಕಂತ ಹೇಳಿದರೆ ನಾಳೆ ಅವರು ಸರ್ಕಾರದ ಮೇಲೆ ಮತ್ತೆ ಕ್ಲೇಮ್ ಹಾಕ್ತಾರೆ ಕಾಂಟ್ರಾಕ್ಟರು. ಈಗಾಗಲೇ ಹತ್ತೊಂಬತ್ತು ಕೋಟಿ ಕ್ಲೇಮ್ ಆಗಿದೆ ಅವ್ರದ್ದು ಅಡಿಷ್ನಲ್, ಮತ್ತೆ ಕ್ಲೇಮ್ ಹಾಕಿದರೆ ನಮ್ಮ ಸರ್ಕಾರಕ್ಕೆ ನಷ್ಟ ಆಗ್ತದೆ. ಆ ಒಂದು ವಿಚಾರದಲ್ಲಿ ಇವತ್ತು ಇದನ್ನು ನಾವು ಪ್ರೊಸೀಡಿಂಗ್ಸ್ ಮುಖಾಂತರ ಅಲ್ಲಿ ಹೋಗಿ ಜನರನ್ನು ಜನರಿಗೆ ಹೇಗೆ ಹೇಳಬೇಕು ಅದ್ರ ಬಗ್ಗೆ ಸುದೀರ್ಘವಾಗಿ ಹೇಳ್ಕೊಂಡು ಅದ್ರ ನಂತರ ಶಿರೂರಿಗೆ ಹೋಗ್ತೇವೆ. ಮತ್ತು ಈ ಎ ಡಿ ಆರ್ ಎಲ್ ಅವರು ಈ ಕೆರವಡಿ ಭಾಗದ್ದೇನು ಕೆಲಸ ಇದೆಯಲ್ಲ ಅದರದ್ದು ಒಂದು ಲೆವೆನಿ ಏನೋ ಆಗಲಿಕ್ಕಿದೆ ಅಂತೆ, ಅದನ್ನೆಲ್ಲ ಮುಗಿಸಿದ ಮೇಲೆ ಅವರು ಮತ್ತೆ ಪುನಃ ನಮ್ಮ ಹತ್ರ ಬಂದು ಭೇಟಿ ಆದಮೇಲೆ ನಾವು ಅಲ್ಲೂ ಸಹ ಜನರ ಹತ್ರ ಹೋಗಿ ಅವರ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಥರದ ನಮ್ಮ ಈ ಭಾಗದ ಜನರಿಗೆ ಜನತೆಗೆ ಅವರ ಜಮೀನಿಗೆ ಧಕ್ಕೆ ಬಾರದಂಗೆ ಅವರ ಜಮೀನಿಗೆ ತಕ್ಕ ಏನು ಬೆಲೆಯನ್ನು ಕೊಡ್ತೇವೆ ಅಂತ ತಿಳ್ಕೊಂಡು ವಿಶ್ವಾಸದಿಂದ ಇವತ್ತು ಹೇಳ್ತಾ ಇದ್ದೇವೆ. ಬಟ್ ಅವರೂ ಸಹ ಅಷ್ಟೇ ವಿಶ್ವಾಸದಿಂದ ಕೆಲಸವನ್ನು ಸ್ಥಗಿತವನ್ನು ಗೊಳಿಸಬಾರ್ದು ಅಂತ ನಾನು ಅವ್ರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ ಎರಡ್ನೂರ ಹತ್ತೊಂಬತ್ತನೇ ರ್ಯಾಂಕ್ ಪಡೆದು ಸಿರಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎ ಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ Chandana college, mobile number eight two double seven six seven six four double six ಮತ್ತು nine double four eight six four nine seven three zero ಹಾಗೂ eight zero nine five eight four three four eight four.
ಇಸ್ಪೀಟ್ ಅಡ್ಡದ ಮೇಲೆ ದಾಳಿ ನಡೆಸಿರುವ ಗ್ರಾಮೀಣ ಠಾಣೆಯ ಪೊಲೀಸರು ಇಸ್ಪೀಟ್ ಆಡುತ್ತಿದ್ದ ಎಂಟು ಜನರ ಮೇಲೆ ಪ್ರಕರಣ ದಾಖಲಿಸಿ ಸುಮಾರು ಇಪ್ಪತ್ತೈದು ಸಾವಿರದ ನೂರ ನಲವತ್ತು ರೂಪಾಯಿ ವಶಕ್ಕೆ ಪಡೆದುಕೊಂಡ ಘಟನೆ ಸಿರ್ಸಿ ತಾಲೂಕಿನ ಅಜ್ಜಿಬಳ ಗ್ರಾಮದ ಚಾಳೆಗದ್ದೆಯ ಬೆಟ್ಟದಲ್ಲಿ ನಡೆದಿದೆ. ಗ್ರಾಮೀಣ ಠಾಣೆಯ ಪಿಎಸ್ಐ ಅಶೋಕ್ ರಾಥೋಡ್ ಮತ್ತು ಅವರ ಸಿಬ್ಬಂದಿಗಳು ನಡೆಸಿದ ಕಾರ್ಯಾಚರಣೆಯಲ್ಲಿ ಮಿಸ್ಲಗುಂದಿಯ ಅನಂತಮೂರ್ತಿ ಅಣ್ಣಪ್ಪ ನಾಯ್ಕ್, ಕಾನ್ಸೂರಿನ ವೀರಭದ್ರ ಮಹಾದೇವಪ್ಪ ಜಂಗಣ್ಣನವರ್, ಅಜ್ಜಿಬಳದ ಪರಮೇ ನಾಗುಗೌಡ, ಹೆಗಡೆಕಟ್ಟದ ಮಹೇಶ್ ತಿಮ್ಮಗೌಡ, ಕಾನ್ಗೋಡಿನ ಮಂಜುನಾಥ್ ವೆಂಕಗೌಡ, ಅಜ್ಜಿಬಳದ ಮಂಜುನಾಥ್ ಕೃಷ್ಣಗೌಡ, ಕರೂರಿನ ನಾಗರಾಜ್ ವೆಂಕಟರಮಣ್ ಮಡಿವಾಳ್ ಹಾಗೂ ಸಿರ್ಸಿಯ ಲಕ್ಷ್ಮಣ್ ಗೌಡದ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಅನುಸೂಚಿತ ಜಾತಿಗಳ ಮತ್ತು ಅನುಸೂಚಿತ ಬುಡಕಟ್ಟುಗಳ ನಿಯಮಗಳು ದೌರ್ಜನ್ಯ ನಿಯಂತ್ರಣ ಕಾಯ್ದೆ ಎರಡ್ ಸಾವಿರದ ಹದಿನಾರರ ನಿಯಮ ಹದಿನೇಳರಡಿ ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ಜಾಗೃತ ಮತ್ತು ಉಸ್ತು ಉಸ್ತುವಾರಿ ಸಮಿತಿಗೆ ಸರ್ಕಾರೇತರ ಸಂಸ್ಥೆಗಳ ವರ್ಗದಡಿ ಮೂರು ಜನ ಸದಸ್ಯರಲ್ಲಿ ಇಲ್ಲಿನ ಆಸ್ಮಿತೆ ಫೌಂಡೇಶನ್ನ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ರಿಯಾಜ್ ಸಾಗರ್ ಅವರು ಆಯ್ಕೆಯಾಗಿದ್ದು, ಈ ಕುರಿತು ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ಡಾಕ್ಟರ್ ರಿಯಾಜ್ ಸಾಗರ್ ಅವರು ಕಳೆದ ಒಂದೂವರೆ ದಶಕದಿಂದ ವೃತ್ತಿಪರ ಸಮಾಜ ಕಾರ್ಯ, ಸಮುದಾಯ ಅಭಿವೃದ್ಧಿ ಹಾಗೂ ಸರ್ಕಾರೇತರ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಜಿಲ್ಲೆಯ ಸಿದ್ದಿ ಬುಡಕಟ್ಟು ಸಮುದಾಯದ ಕುರಿತು ಸಂಶೋಧನಾ ಪ್ರಬಂಧ ಮಂಡಿಸಿ ಪಿಎಚ್ಡಿ ಪದವಿ ಪಡೆದಿರುವುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಸಿರ್ಸಿ ಡಾನ್ ಬಾಸ್ಕೋ ಶಾಲೆಯ ವಿದ್ಯಾರ್ಥಿನಿ ದೀಪ್ತಿ ರತನ್ ಜೋಗ್ಲೇಕರ್ ಶೇಕಡಾ ತೊಂಬತ್ತೊಂಬತ್ತು ಅಂಕ ಗಳಿಸಿ ರಾಜ್ಯಕ್ಕೆ ಏಳನೇ ಸ್ಥಾನ ಗಳಿಸಿದ್ದಾಳೆ. ಬಡ ಕುಟುಂಬದ ವಿದ್ಯಾರ್ಥಿಯಾಗಿರುವ ದೀಪ್ತಿ ಬಡತನದ ನಡುವೆಯೇ ಈ ಸಾಧನೆ ಮಾಡಿರುವುದು ಗಮನಾರ್ಹವಾದ ಸಾಧನೆಯಾಗಿದೆ. ದೀಪ್ತಿ ಆಟೋ ಚಾಲಕ ರತನ್ ಅವರ ಪುತ್ರಿಯಾಗಿದ್ದಾಳೆ. ಸಂಘಟನೆಯ ಮೂಲಕ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಿರುವ ಸಿರ್ಸಿಯ ಕೆನರಾ ಬಾರ್ ಬಿಲ್ಡಿಂಗ್ ಮತ್ತು ಸೆಂಟ್ರಿಂಗ್ ಅಸೋಸಿಯೇಷನ್ನವರು ಸಂಘದ ಸದಸ್ಯರಿಂದ ಸಂಗ್ರಹಿಸಿದ ಹಣದಲ್ಲಿ ಬಡ ಕಾರ್ಮಿಕರಿಗೆ ಸಹಾಯ, ರೋಗಿಗಳಿಗೆ ಸಹಾಯ, ಬಡ ಕಾರ್ಮಿಕರು ಮರಣ ಹೊಂದಿದಾಗ ಸಹಾಯ, ಶಾಲೆ ಅಂಗನವಾಡಿಗಳಿಗೆ ಪಠ್ಯಪುಸ್ತಕ, desk, bench, rain coat, school bag, ಸಂಘದ ಸದಸ್ಯರಿಗಾಗಿ ಕ್ರೀಡೆ, ಹೀಗೆ ಅನೇಕ ಚಟುವಟಿಕೆಗಳನ್ನು ನಿಸ್ವಾರ್ಥ ಸೇವೆಯಿಂದ ಮಾಡುತ್ತಿದೆ. ಇವರ ಪ್ರಾಮಾಣಿಕ ಸೇವೆ ಎಷ್ಟಿದೆ ಎಂದರೆ ಸಂಘದ ಸದಸ್ಯರ ಮಕ್ಕಳ ಮದುವೆಗಾಗಿ ಸಂಘದ ಸದಸ್ಯರು ಕೂಡಿಟ್ಟ ಹಣದಿಂದ ಕಲ್ಯಾಣ ಮಂಟಪ ಕೂಡ ನಿರ್ಮಾಣ ಮಾಡುತ್ತಿದೆ. ಹೀಗೆ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ಈ ಸಂಘ ಇಂದು ನಗರ ಠಾಣೆಗೆ ಕಬ್ಬಿಣದ ಗೇಟನ್ನೇ ಕೊಡುಗೆಯಾಗಿ ನೀಡಿದೆ. ಇದನ್ನು ಪಿಎಸ್ಐ ನಾಗಪ್ಪ ಬಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ವೆಂಕಟೇಶ್ ನಾಯಕ್, ಗೌರವಾಧ್ಯಕ್ಷ ಬಾಬಣ್ಣ, ಕಾರ್ಯದರ್ಶಿ ಸದಾನಂದ್ ಮರಾಠೆ, ಖಜಾಂಚಿ ಆನಂದ್ ಸಾಲೇರ್, ನಿರ್ದೇಶಕರುಗಳಾದ ಮೊಹಮ್ಮದ್ ಶಫಿ ಶೇಖ್, ನ್ಯಾಯ ಸಮಿತಿಯ ಅಧ್ಯಕ್ಷರಾದ ರಾಮಮೂರ್ತಿ ಬೋವಿ, ಸದಸ್ಯರಾದ ನಿತಿನ್ ಕುರುಬರ್, ರಾಜು ಪೂಜಾರಿ ಉಪಸ್ಥಿತರಿದ್ದರು.
ಜೆಡಿಎಸ್ ಮುಖಂಡ ಹಾಗೂ ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಉಪೇಂದ್ರ ಅವರು ಪ್ರಯಾಗ್ರಾಜ್ಗೆ ತೆರಳಿ ತ್ರಿವೇಣಿ ಸಂಗಮದಲ್ಲಿ ಮಿಂದು ರಾಜ್ಯದ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಸಲ್ಲಿಸಿದರು. ಕುಂಭಮೇಳದಲ್ಲಿ ಪಾಲ್ಗೊಳ್ಳಲು ಸಾಧ್ಯವಾಗದ ಕಾರಣ ಅಲ್ಲಿಗೆ ಹೋಗಿ ರಾಜ್ಯದ ಅಭ್ಯುದಯಕ್ಕಾಗಿ ತ್ರಿವೇಣಿ ಸಂಗಮದಲ್ಲಿ ಮಿಂದು ಪ್ರಾರ್ಥಿಸಬೇಕೆನ್ನುವ ಉದ್ದೇಶದಿಂದ ಪ್ರಯಾಗ್ರಾಜ್ಗೆ ತೆರಳಿರುವುದಾಗಿ ಅವರು ತಿಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಸಮುದಾಯದಿಂದ ಸರ್ವಜನ ಸಮುದಾಯದ ಸೇವೆಗಾಗಿ ಮೊದಲ ನ್ಯೂರೋ ಸರ್ಜನ್ ಆಗಿ ಹೊರಹೊಮ್ಮಿರುವ ಡಾಕ್ಟರ್ ಪ್ರಜ್ವಲ್ ಸಲ್ವಾದರ್ ಫರ್ನಾಂಡಿಸ್ ಇವರಿಗೆ ಡಾನ್ ಬಾಸ್ಕೋ ಚರ್ಚಿನಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಫಾದರ್ ಪೀಟರ್ ಪಿಂಟೋ ಮತ್ತಿತರ ಗಣ್ಯರು ನ್ಯೂರೋ ಸರ್ಜನ್ ಡಾಕ್ಟರ್ ಪ್ರಜ್ವಲ್ ಇವರಿಗೆ ಸನ್ಮಾನಿಸಿ ಗೌರವಿಸಿದರು. ಡಾಕ್ಟರ್ ಪ್ರಜ್ವಲ್ ಮೂಲತಃ ಸಿರ್ಸಿಯವರಾಗಿರುವುದು ಇಲ್ಲಿನ ಜನರಿಗೆ ಹೆಮ್ಮೆಯ ಸಂಗತಿಯಾಗಿದೆ. Doctor Prajwal M C H neuro surgeon Nizam Institute of Medical Science ಹೈದರಾಬಾದ್ನಲ್ಲಿ ಉತ್ತಮ ದರ್ಜೆಯಲ್ಲಿ ಮುಗಿಸಿದ್ದಾರೆ. ಸಿರ್ಸಿಯ ಸೆಂಟ್ ಅಂತೋನಿ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿರುವ ಅವರು ಡಾನ್ ಬಾಸ್ಕೋ ಹೈಸ್ಕೂಲ್ ಎಂಇಎಸ್ನಲ್ಲಿ ಕಾಲೇಜು ಮುಗಿಸಿ ಚೈತನ್ಯ ಕಾಲೇಜಿನಲ್ಲಿ ರಾಜ್ಯಕ್ಕೆ ಹತ್ತನೇ ರ್ಯಾಂಕು ಪಡೆದುಕೊಂಡಿದ್ದಾರಲ್ಲದೆ ನೀಟ್ ಆಲ್ ಇಂಡಿಯಾ ಪರೀಕ್ಷೆಯಲ್ಲಿ ಐವತ್ತನೇ ರ್ಯಾಂಕ್ ಪಡೆದಿದ್ದಾರೆ. ಡಾಕ್ಟರ್ ಪ್ರಜ್ವಲ್ ತಂದೆ ಸಲ್ವಾದರ್ ಡಾನ್ ಬಾಸ್ಕೋ ಶಾಲೆಯ ನಿವೃತ್ತ ಶಿಕ್ಷಕರಾದರೆ ತಾಯಿ ಕಾರ್ಮೆಲಿನ್ ಸೆಂಟ್ ಅಂತೋನಿ ಶಾಲೆಯ ನಿವೃತ್ತ ದೈಹಿಕ ಶಿಕ್ಷಕರಾಗಿದ್ದಾರೆ. ಇವರ ಮಗ ಡಾಕ್ಟರ್ ಪ್ರಜ್ವಲ್ ನ್ಯೂರೋ ಸರ್ಜನ್ ಆಗಿ ಹೊರಹೊಮ್ಮಿರುವುದು ನಿಜಕ್ಕೂ ಗ್ರೇಟ್ ಆಗಿದೆ.
S V P, J M J Sisters.
Just wait, huh?
Our In front of my uh, parishioners, which is my spiritual home. So, and uh, it, it fills me with immense joy today. First and foremost is moral values. And it has played an immense, uh, we can say, foundation in my life. The life.
ನಮ್ಮ ಭಾರತ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನಾವು ಹಿಂದೂ ಎನ್ನುವ ಕಾರಣಕ್ಕೆ ಹತ್ಯೆ ಮಾಡಲಾಗುತ್ತದೆ. ಹಿಂದೂ ಕಾರ್ಯಕರ್ತರ ಹತ್ಯೆ ಇಂದಲ್ಲ ನಾಳೆ ನಿಶ್ಚಿತ ಎನ್ನುವ ಮಟ್ಟಿಗೆ ಕಾಲ ಬಂದು ನಿಂತಿದೆ. ಆದರೆ ಹಿಂದೂ ಎಂದಿಗೂ ಹೆದರುವನಲ್ಲ, ಬೆದರಿಕೆಗೆ ಬಗ್ಗುವನಲ್ಲ. ಗರ್ವದಿಂದ ಧೈರ್ಯದಿಂದ ನಾವು ಹಿಂದೂ ಎನ್ನುತ್ತೇವೆ, ಏನೇ ಬಂದರೂ ಎದುರಿಸುತ್ತೇವೆ ಎಂದು ವಿಜಯನಗರ ಪ್ರಾಂತ ಕಾರ್ಯನಿರ್ವಾಹಕ ವೇದಾ ಕುಲಕರ್ಣಿ ಹೇಳಿದರು. ಅವರು ಶನಿವಾರ ನಗರದ ವಿಕಾಸಾಶ್ರಮ ಮೈದಾನದಲ್ಲಿ ಸಂಸ್ಕೃತಿ ಟ್ರಸ್ಟ್ ಸಹಯೋಗದಲ್ಲಿ ನಡೆದ ರಾಷ್ಟ್ರ ಸೇವಿಕಾ ಸಮಿತಿಯ ಪ್ರಾಂತ್ಯ ಶಿಕ್ಷಾ ವರ್ಗದ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದರು. ಭಗವದ್ಧ್ವಜಕ್ಕೆ ಪೂಜೆ ಎನ್ನುವುದು ಕೇವಲ ಪುಷ್ಪಾರ್ಚನೆಗೆ ಸೀಮಿತವಾಗಬಾರದು. ನಮ್ಮ ಹಿಂದೂ ಧರ್ಮದ ಮಾನಬಿಂದುವಾಗಿರುವಂತಹ ಭಗವದ್ಧ್ವಜದ ರಕ್ಷಣೆ ಹಾಗೂ ಭಗವದ್ಧ್ವಜದ ರಕ್ಷಣೆ ನಮ್ಮ ಆದ್ಯತೆಯಾಗಬೇಕು. ಭಗವದ್ಧ್ವಜಕ್ಕೆ ಕೇವಲ ಪೂಜೆ ಸಾಕಾಗದು, ಹೃದಯ ಮಂದಿರದಲ್ಲಿ ಇಟ್ಟುಕೊಂಡು ಪೂಜೆಗೈಯಬೇಕು. ಸನಾತನ ಧರ್ಮದ ಪ್ರತೀಕವಾಗಿರುವ ಭಗವದ್ಧ್ವಜಕ್ಕೆ ನಾವು ಶುದ್ಧ ಮನಸ್ಸಿನಿಂದ ನಮನ ಸಲ್ಲಿಸಬೇಕು ಎಂದರು.
ರಾಷ್ಟ್ರಂ ಮಹತ್. ಪ್ರಸಾದಾತ್ ತವೈವಾತ್ರ ಸಜ್ಜಾ ಸಮೇತ್ಯ ಸಮಾಲಂಬಿತುಂ ದಿವ್ಯಮಾರ್ಗಂ ವಯಂ.
ಈ ಒಂದು ಪೂಜೆ, ಭಗವದ್ಧ್ವಜಕ್ಕೆ ಪೂಜೆ ಅನ್ನುವಂತಹದ್ದು ಕೇವಲ ಪುಷ್ಪಾರ್ಚನೆ, ಭಗವದ್ಧ್ವಜವನ್ನ ನೋಡಿದಾಗ ನಮಸ್ಕಾರ ಮಾಡುವುದು ಅಷ್ಟಕ್ಕೆ ಮಾತ್ರ ಸೀಮಿತವಾಗದೆ ನಮ್ಮ ಧರ್ಮದ ಮಾನಬಿಂದುವಾದಂಥ ಭಗವದ್ಧ್ವಜದ ರಕ್ಷಣೆ ನಮ್ಮ ಕರ್ತವ್ಯ ಇವತ್ತಿನ ದಿವಸದಲ್ಲಿ ಹೆಚ್ಚಿಗೆಯಾಗಿ ನಮ್ಮ ಸಮಾಜದಲ್ಲಿ ಕಾಣ್ತಾ ಇದೆ. ಕೇವಲ ಪೂಜೆ ಮಾಡಿದ್ರೆ ಸಾಲದು, ನಮ್ಮ ಹೃದಯ ಮಂದಿರದಲ್ಲಿಟ್ಟು ಪೂಜೆಯನ್ನ ಮಾಡಬೇಕು. ಭಗವದ್ಧ್ವಜ ಕಂಡಾಗ ಮಾತ್ರ ನಾವು ನಮಸ್ಕಾರವನ್ನ ಮಾಡುವಂತಹದ್ದಲ್ಲ, ಸತತವಾಗಿ ಇಪ್ಪತ್ನಾಲ್ಕು ಗಂಟೆಯು ನಮ್ಮ ಸನಾತನ ಧರ್ಮದ ಪ್ರತೀಕವಾದಂತಹ ಭಗವದ್ಧ್ವಜದ ಒಂದು ಭಕ್ತಿ ರಕ್ಷಣೆಗಾಗಿ ನಮ್ಮ ಮನಸ್ಸಿನಲ್ಲಿ ಮಿಡಿತ ಅದು ನಮ್ಮ ಕರ್ತವ್ಯವಾಗಿ ಕಾರ್ಯರೂಪಕ್ಕೆ ಬರಬೇಕು. ಅಂದ್ರೆ ನಿಜವಾಗಿ ನಾವು ಭಗವದ್ಧ್ವಜದ ಅರ್ಚನೆಯನ್ನ ಮಾಡಿದಂತೆ, ಪುಷ್ಪಾರ್ಚನೆಯನ್ನ ಮಾಡಿದಂತೆ, ಭಕ್ತಿಯನ್ನ ಸೂಚಿಸಿದಂತೆ, ನಮಸ್ಕಾರವನ್ನ ಮಾಡಿದಂತೆ.
ನಾನು ಈಗಲೇ ಹೇಳಿದಂತೆ ಈಗಿನ ಒಂದು ಸಂದರ್ಭದಲ್ಲಿ ಇದರ ಅವಶ್ಯಕತೆ ಹೆಚ್ಚಾಗಿದೆ. ನಮ್ಮ ಭಾರತದ, ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ನಾವು ಹಿಂದೂ ಅನ್ನೋ ಕಾರಣಕ್ಕಾಗಿ ನಮ್ಮ ಹತ್ಯೆ ಆಗ್ತಾ ಇದೆ. ಹಿಂದೂ ಅಂತ ಕೇಳಿ ನಮ್ಮನ್ನ ಹತ್ಯೆ ಮಾಡುವಂತಹ ಒಂದು ಪ್ರಸಂಗ ಪರಿಪಾಠ ಬೆಳೀತಾ ಇದೆ. ಹಿಂದೂ ಕಾರ್ಯಕರ್ತರು ಅಂತಂದ್ರೆ ಇವತ್ತಿಲ್ಲ ನಾಳೆ ಅವ್ರದ್ದು ಹತ್ಯೆ ಆಗೋದು ನಿಶ್ಚಿತ ಅನ್ನುವಷ್ಟು ಮಟ್ಟಕ್ಕೆ ನಮ್ಮ ವಿವಿಧ ಜಿಲ್ಲೆಗಳಲ್ಲಿಯ ಈ ದೌರ್ಜನ್ಯವನ್ನ, ಹತ್ಯೆಗಳನ್ನ ನೋಡಿದಾಗ ನಮಗೆ ಗೊತ್ತಾಗ್ತದೆ. ಆದ್ರೆ ಹಿಂದೂ ಯಾವತ್ತೂ ಹೆದರುವನಲ್ಲ, ಅಂಜೋವನಲ್ಲ. ಯಾವ ಕಾರಣಕ್ಕೂ ಅವರ ಬೆದರಿಕೆಗೆ ಬಗ್ಗಿ ಆ ಪ್ರದೇಶಗಳಿಗೆ ಹೋಗೋದನ್ನೇ ನಾವು ಬಿಡ್ತೇವೆ ಅನ್ನುವಂತಹದ್ದು ಸುಳ್ಳು. ಇಷ್ಟು ದಿವಸ ನಾವು ಹೇಳ್ತಾ ಇದ್ವಿ ಗರ್ವ ಸೇ ಕಹೋ ಹಮ್ ಹಿಂದೂ, ಆದ್ರೆ ಇವತ್ತು ಇನ್ನೂ ಒಂದು ನಾವು ಸೇರಿಸಬೇಕಾಗಿದೆ, ಗರ್ವ ಸೇ ಧೈರ್ಯ ಸೇ ಕಹೋ ಹಮ್ ಹಿಂದೂ ಹೈ. ನಾವು ಎಂಥ ಸಂದರ್ಭದಲ್ಲಿಯೂ ಹಿಂದೆ ಸರದೆ ಸರಿಯದೆ ಸದಾ ಕಾಲದಲ್ಲಿ ನಾವು ಹಿಂದೂವಾಗಿಯೇ ಇರ್ತೇವಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.